ನಾನು ಕೆಲವು ಕೆಲವು ವಿಷಯಗಳಲ್ಲಿ ನಾನು ಅದಕ್ಕೆ ಹೇಳ್ತೀನಿ ತಾವು ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ ಬೇರಾಗಿ ತಾವು ಹೇಳಿದಿರಿ ಅವ್ರು ಹಾಕ್ಲಿ ಆ ಇನ್ನೊಬ್ರದ್ದು ಏನ್ ತಾಪತ್ರ ಆಯ್ತು ಪಾಪ ಗರ್ಭಿಣಿ ಇನ್ನಲ್ಲಿ ಕೂತ್ಕೊಂಡು ಜೈಲಿನಲ್ಲಿ ಆರೈಕೆ ಇಲ್ಲ ಮತ್ತೊಂದೇನೋ ಮಗ್ದಂದು ಆಗ್ಬಿಡ್ಬಾರ್ದು ಅನ್ನೋ ಒಂದು ಆ ಒಂದು ಅಲ್ಲಿ ಬರ್ದಿದ್ದೀನಿ ಅದನ್ನ ಓನ್ಲಿ ಆನ್ ದಟ್ ಗ್ರೌಂಡ್ ಅಂತ ಸರಿ ಇನ್ನೇನು ಇಲ್ಲ ಸೊ ಅದಕ್ಕೇನೋ ಅಯ್ಯೋ ಒಂದು ಇದ್ದಾಯ್ತು ಇವಾಗೆಲ್ಲ ಏನಾಗಿದೆ ಪಾಪದ ದುಡ್ಡು ಅಲ್ವಾ ಮತ್ತೆ ಅವ್ರು ಯಾರ ಪಟ್ಟಿರೋ ಎಲ್ ಐ ಸಿ ಬಾಂಡ್ ಇದು ಏನಾಗಬೇಕು ಆರ್ ರೈಟ್ ಯು ಆರ್ ರೈಟ್ ಯು ಆರ್ ಫೇರ್ ಟು ದಿ ಕೋರ್ಟ್ ಐ ಆಮ್ ನಾಟ್ ಸೇಯಿಂಗ್ ಎನಿಥಿಂಗ್ ಅಲ್ಲಿ ಪೊಲೀಸ್ ನಮ್ಗೆ ರೆಕಾರ್ಡ್ಸ್ ನಲ್ಲಿ ರಿಕವರ್ ಅಲ್ಲ ಕರೆಕ್ಟ್ ರಿಕವರ್ಡ್ ಆಯ್ತು ಇನ್ನು ಎಷ್ಟು ಜನದತ್ರ ಹೋಗಿದೆ ಅಲ್ವಾ ಐ ಹವ್ ನಾಟ್ ಸೀನ್ ದಟ್ ಫೆಲೋ ದಟ್ ಚಾರ್ಟರ್ಡ್ ಅಕೌಂಟೆಂಟ್ ವಾಕಿಂಗ್ ವಿತ್ ಎನೋ ದಿ ರಬ್ಬರ್ ಸ್ಲೀಪರ್ಸ್ ಹವಾಯ್ ಚಪಲ್ಸ್ ಆನ್ ದಿ ರೋಡ್ ಹೆಸ್ರೇನೋ ಇತ್ತು ಗುರುಮೂರ್ತಿ ಇಂತಲೋ ಏನೋ ಸಂಸತ್ ಫೆಲೋ ಆರ್ಡಿನರಿ ಎಲ್ಲೋ ಯಾವ್ದೋ ಚಾರ್ಟರ್ಡ್ ಅಕೌಂಟೆಂಟ್ ಆಫೀಸ್ ನಲ್ಲಿ ಅಸಿಸ್ಟೆಂಟ್ ಆಗಿದ್ದ ನೂರು ರೂಪಾಯಿ ತೊಗೊಂಡು ರಿಟರ್ನ್ ಫೈಲ್ ಮಾಡೋದು ಒನ್ ಫೈನ್ ಡೇ ಅವ್ನಿಗೆ ತಲೆಗೆ ಬಂದ್ಬಿಡ್ತು ಮೋಸ ಮಾಡೋದು ಹೆಂಗೆ ಅಂತ ಈ ಹೈಡೇ ವೆರಿ ಬಿಗ್ ಸ್ಪೇಸ್ Next to uh, that, uh, our senior counsel, A.N. Jairam's office, somewhere there in that uh, unity buildings. Managing directors of the non banking finance company to take appointment and stand in the queue to get the business from this fellow. Look at the scenario. And uh, he used to give the appointment. చింగ్ సంబింది ఎలాస్ టు అపీర్ దట్ ఇస్ సో బిజీ పారాఫెర్ ఎలా సెక్ట్ మరే ఒన్ పర్సెంట్ కమిషన్ ఫార్టింగ్ ఎ బిజినెస్ ఫ్రమ్ ఎక్స్ టు వై ಒನ್ ಪರ್ಸೆಂಟ್ ಕಮಿಷನ್ ಯೂಸ್ ಟು ಚಾರ್ಜ್ ಅವಂದೊಂದು ಸ್ಟೇಟ್ಮೆಂಟ್ ಇದೆ ಇನ್ಕಮ್ ಟ್ಯಾಕ್ಸ್ ಆದಾಗ ಅದರೊಳಗಡೆ ಒಂದು ಕಂಪನಿ ಹೆಸ್ರು ಏನ್ ಗೊತ್ತಿ ನೋ ಇವನ್ ಕೊಡ್ಸಿರೋದ್ ಸಾಲನಾ ಇವನ್ ರೆಕಮೆಂಡ್ ಮಾಡಿ ಅವ್ರು ಯಾರೋ ಕೊಟ್ಟಿರೋದು ಸಾಲನ ಎಸ್ ಎಂಡ ಲಾಯರ್ಡ್ಸ್ ಇವರೆಲ್ಲ ಕೊಟ್ಟಿದ್ರು ಇವ್ನ ವಾಟ್ ಈಸ್ ದಿ ನೇಮ್ ಆಫ್ ದಿ ಕಂಪನಿ ಬ್ಯೂಟಿಫುಲ್ ಸಿನಾನಿ ಬ್ಲೇಡ್ಸ್ ಇಂಡಿಯಾ ಲಿಮಿಟೆಡ್ ವಟ್ ಎ ಬ್ಯೂಟಿಫುಲ್ ನೇಮ್ ಯುಸ್ ಇಂದು ಐ ಎಮ್ ಸಾರಿ ಟು ಸೇ ವೆರಿ ಹೈಯೆಸ್ಟ್ ಪೊಸಿಷನ್ ಅಲ್ಲಿ ಇಂಡಿಯನ್ ಇದ್ರೊಗಡೆಗೆ ಇದ್ದಂಥವ್ರ ಮೊಮ್ಮಗ ಅವನು ಹೆಸರೆಲ್ಲ ಯಾಕೆ ಸುಮ್ಮನೆ ಪಪ್ಪ ಅವರೆಲ್ಲ ಹೋಗಿದ್ದಾರೆ ಅವ್ರ ಮೊಮ್ಮಗ ಅವನ ಕಂಪ್ನಿ ಮ್ಯಾನೇಜಿಂಗ್ ಡೈರೆಕ್ಟ್ರು ರಾಜಾಜಿನಗರ ಇಂಡಸ್ಟ್ರಿಯಲ್ ಟೌನ್ ಅಲ್ಲಿಂದ ಅವರು ಪಾಪ ಕೊಟ್ಬಿಟ್ಟಿದ್ದಾರೆ ದುಡ್ಡು ಇಲ್ಲಿ ಏನು ಇಲ್ಲ ನಾನು ಅದ್ರದ್ದು ಸೈಜ್ ಆಫ್ ದಿ ಎಕ್ವಿಪ್ಮೆಂಟ್ ನೋಡಿದ್ರೆ ಒಂದು ಎರಡು ಎಕರೆ ಜಮೀನ್ ಬೇಕಾಗತ್ತೆ ಅದನ್ನ ಇನ್ಸ್ಟಾಲ್ ಮಾಡ್ಲಿಕ್ಕೆ ಇವರು ಕೊಟ್ಟಿರ್ತಕ್ಕಂತ ಸೈಜ್ ಇರ್ತಕ್ಕಂತ ಎಕ್ವಿಪ್ಮೆಂಟ್ ನ ಕಳಿಸ್ತೀವಿ ನಾವು ಹೋಗು ಅಂತ ನಮ್ಮ ಇವ್ರಿಗೆ ಟೀಮ್ಗೆ ಹೋದ್ರವ್ರು ಎಷ್ಟಿದ್ಯಾಪಾ ಅಂತ ಸರ್ ಒಂದು ಒಂದು ಎಸ್ಟಾಬ್ಲಿಷ್ಮೆಂಟ್ ಏನೋ ಇದೆ ಎಲ್ಲ ಸೇರಿದ್ರು ಒಂದು ಹಂಡ್ರೆಡ್ ಬೈ ಹಂಡ್ರೆಡ್ ಅಂಡ್ ಫಿಫ್ಟಿ ಆಗಲ್ಲ ಇನ್ಕ್ಲೂಡಿಂಗ್ ದಿ ಸೆಕ್ಯೂರಿಟಿ ಪೋಸ್ಟ್ ಅಷ್ಟೇ ಇರೋದು ಒಂದು ನಾನು ಮೊದಲೇ ಅವ್ನ್ಗೆ ಹೇಳಿದ್ರೆ ಏನಿರುತ್ತೆ ನೋಡ್ಕೊಂಬ ಅಂದ್ರೆ ಅವ್ನು ಎರಡಕ ಬಿಡೋನು ಅದಕ್ಕೆ ಫಸ್ಟ್ ಹೋಗಿ ಎಷ್ಟಿದೆ ಸೈಜ್ ಅವ್ರದ್ದು ನೋಡ್ಕೊಂಬಾ ಅಂತ ಅಷ್ಟೇ ಕೇಳಿದೆ ಈ ಎಕ್ವಿಪ್ಮೆಂಟ್ ಇದೆಯಾ ಅಂತ ಕೇಳದ್ ಬೇಡ ನೋಡ್ಕೊಂಡ್ ಬಂದಾದ್ಮೇಲೆ ಐ ಸಿಂಪ್ಲಿಫೈಡ್ ಸೂಟ್ ಫಾರ್ ರಿಕವರಿ ಆಫ್ ದಟ್ ರಿಪೊಸಿಷನ್ ಆಫ್ ದಟ್ ಎಕ್ವಿಪ್ಮೆಂಟ್ ಅಪಾಯಿಂಟೆಡ್ ಕೌನ್ಸಿಲ್ ಲೈಕ್ ಅವರ ಫ್ರೆಂಡ್ ಮಂಜುನಾಥ್ ಕೋರ್ಟ್ನ ಅಪಾಯಿಂಟ್ ಮಾಡಿದ್ರು ಮಂಜುನಾಥ್ ಹೋಗಿ ಈ ಜಾಗ ನೋಡ್ಕೊಂಡ್ಬಂದು ಅದು ಇದೆಯಾ ಇಲ್ವಾ ಅಂತ ಮಂಜುನಾಥ್ ಹೋದ್ರು ಅಲ್ಲಿ ಇಲ್ಲ ಇಲ್ಲ ಅಂತ ಬರದ್ರು ಫೋರ್ ನಾಟ್ ನೈನು ಜಡದ್ ಬಿಟ್ಬಿಟ್ರಿ ಮುಗಿದು ಆಯ್ತು ಅಲ್ಲಿಗೆ ಎಲ್ಲದಕ್ಕೂ ಡಾಕ್ಯುಮೆಂಟ್ ಇದೆಯಲ್ಲ ಬ್ಯಾಂಕ್ ಅವ್ರಿಗೆ ಕೊಟ್ಟಿದ್ದಾರೆ ಬ್ಯಾಂಕ್ ಅವ್ರು ಇನ್ಸ್ಪೆಕ್ಟ್ ಮಾಡಿದ್ದಾನೆ ಹೌದಾ ಅಲ್ಲಿ ಇನ್ಸ್ಟಾಲೇಷನ್ ಸರ್ಟಿಫಿಕೇಟ್ ಇದೆ ಲಾರಿ ರಸೀಟ್ ಇದೆ ಮೂಮೆಂಟ್ಗೆಲ್ಲ ಇದೆ ಸಿ ಫಾರಮ್ಸ್ ಇದೆ ಇದು ಬಾವಿ ಕಳೆದಿದೆ ಹಿಂದೆ ಅವನ್ ಬಾವಿ ಕಳೆದಿದೆ ಅಂತ ನಾಟಕ ಬಂದಿತ್ತಲ್ಲ ಅದೇ ತರದ್ದೇ ಇದೆ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಕೊಡಿ ಅಂತ ಹಿಡಿದಾಕ್ ಐ ತಿಂಕ್ ದಿ ಮೈ ಕ್ಲೈಂಟ್ ಇಸ್ ದಿ ಓನ್ಲಿ ಪರ್ಸನ್ ಹೂ ರಿಕವರ್ ದಿ ಮನಿ ಫ್ರಮ್ ದಲೋ ನನ್ ಎಲ್ಸ್ ಅವನ್ಗೆ ನೋಡಿ ಅದೇ ಮುಳುವಾಯ್ತು ಶಿಶುಪಾಲಂಗೆ ನೂರನ್ನೇ ಪಾಪಕ್ಕೆ ಕಾಯ್ತಾ ಇದ್ನಲ್ಲ ಕೃಷ್ಣ ಹಂಗೆ ಬ್ಲೇಡ್ಸ್ ಇಂಡಿಯಾ ಅದೇ ಮುಳುವಾಯ್ತು ಅನ್ ಐ ಟಿ ರೈಡ್ ಆಯ್ತು ಆಯ್ತು ಡಾಕ್ಯುಮೆಂಟ್ ಸಿಕ್ತು ಎಲ್ಲ ಆಯ್ತು ಬೀದಿಗೆ ಬಿದ್ಬಿಟ ಅದೇ ಯೂನಿಟಿ ಬಿಲ್ಡಿಂಗ್ ಮುಂದೆ ಅವಾಯ್ ಚಪ್ಪಲಿ ಹಾಕೊಂಡು ಅರ್ಕಲ್ ಶರ್ಟ್ ಹಾಕೊಂಡು ಓಡೋದ ಸ್ಥಿತಿ ಬಂದ್ಬಿಡ್ತು ಅಲ್ಲಿ ಅಸತ್ಯಂ ರಾಜು ಅಂತ ಆಯ್ತಲ್ಲ ಆಂಧ್ರದಲ್ಲಿ ಸೇಮ್ ಇವೆಲ್ಲ ವಿಪರೀತ ಆಂಬಿಷನ್ಸ್ ಇರ್ಲಿ ಒಂದು ಲೆವೆಲ್ ತನಕ ಇಟ್ಕೊಳ್ಳಿ ಏನೋ ಮಾಡ್ಲಿ ನ್ಯಾಯಯುತವಾಗಿ ಎಂಟಾಣಿ ಸಂಪಾದನೆ ಮಾಡಿ ತೊಂದರೆ ಇಲ್ಲ ಈ ತರ ಮೋಸ ಮಾಡಿದ್ರೆ ಯಾರು ದುಡ್ಡು ಸರ್ ಇವತ್ತಿನ ದಿವಸ ಆ ಯಾರು ಇವ್ರಿಗೆಲ್ಲ ಈ ತರದವ್ರಿಗೆಲ್ಲ ಸಾಲ ಕೊಟ್ರು ಆ ಕಂಪ್ನಿಗಳೇ ಮುಳುಗೋದು ಇವತ್ತು ಜೆ ಹ್ಯಾಡ್ ಟು ಫೇಸ್ ದಿ ಫೈಂಡಿಂಗ್ ಅಪ್ ಪ್ರೊಸೀಡಿಂಗ್ಸ್ ಬಿಫೋರ್ ದಿಸ್ ಕೋರ್ಟ್ ಅಂಡ್ ದಿಸ್ ಕೋರ್ಟ್ ಆರ್ಡರ್ ಅಪ್ ಆಫ್ ದೋಸ್ ಕಂಪ್ನೀಸ್ ಫಾರ್ ಹೂಸ್ ಫಾಲ್ಟ್ ಅದರಿಂದ ಕ್ರೈಮ್ಗೆ ಕರುಣೆ ಕಕ್ಲಾತಿ ಇಲ್ಲ ಅಂತಕನ್ನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ಒಂದು ದಾಸ ಸಾಹಿತ್ಯದ ಹಾಡು ಅಂತಕ ಅಂದ್ರೆ ಯಮ ಏಜೆಂಟ್ಸ್ ಆಫ್ ಯಮ ಹ್ಯಾವ್ ನೋ ಮರ್ಸಿ ಅಂತ ಮೀನಿಂಗ್ ಆಫ್ ದಟ್ ಸಾಂಗ್ ನಾವು ಕ್ರಿಮಿನಲ್ ಕೇಸಸ್ ಸಿತ್ಕೊಳ್ಳುವಾಗ ಆ ಮೆಂಟಾಲಿಟಿ ಇಟ್ಕೋಬೇಕು ಇಲ್ದಿದ್ರೆ ಬಹಳ ಕಷ್ಟ ಪೀಪಲ್ ಅಟ್ ಲಾರ್ಜ್ people at the, no, see, idbi, they have to now make a provision for these losses. their, uh, the profit rate will come down because they make provision. their uh, rating will come down. as a result, the people will start withdrawing the money from there. where do they get? it is putting the buzzer on the panic button. no? Now what will happen? ಸೊ ಫಾರ್ ರೀಚಿಂಗ್ ಎಫೆಕ್ಟ್ಸ್ ಇರುತ್ತೆ ಇವ್ರು ಮಾಡೋದು ಇವ್ರು ಯಾರೋ ನಾಲ್ಕನಿಗೋ ಎಂಟು ಹಣ್ಣಿಗೋ ಕಾಂಟ್ರಾಕ್ಟ್ ಎಂಪ್ಲಾಯ್ನೋ ಮತ್ತೊಂದು ಮಾಡೋದು ಮಾಡ್ಬಿಟ್ ಮಾಡ್ಬಿಟ್ರೆ ಅದಕ್ಕಾಗಿ ಬಹಳ ಕಷ್ಟ ಬಹಳ ಕಷ್ಟ ಹಾಗಾಗಿ ಒನ್ ಮಸ್ಟ್ ಒನ್ ಮಸ್ಟ್ ಸಿ ಆಲ್ ದೀಸ್ ಥಿಂಗ್ಸ್ ಲಿಟ್ಲ್ ಬಿಹೈಂಡ್ ವಾಟ್ ಈಸ್ ಹ್ಯಾಪನಿಂಗ್ ಓಕೆ ಫೋರ್ ತರ್ಟಿ ನೈನು ಕೇಸು ಕಂಪ್ಲೇಂಟು ತಾವು ಹೇಳಿದ್ದು ನಾನು ಕೇಳಿದ್ದು General like Akbar, Akbar, mechanical like. Court must, while passing the orders, must look into these aspects as well. Because it will have a direct impact on the society. Ah, when, while we talk of the right of an accused, we cannot forget the right of the people who have lost the money. For no fault of them. Depositing the amount in the bank itself, is it a sin? ಟೇಕಿಂಗ್ ದಿ ಲೋನ್ ಬೈ ಪ್ರಿಂಗ್ ದಿ ಎಲ್ ಐ ಸಿ ಪಾಲಿಸಿ ಇಸ್ ಇಟ್ ಎ ಸಿನ್ ಟುಮಾರೋ ದಟ್ ಫೆಲೋ ಡೈಸ್ ಇದ್ರ ಮೇಲೆ ಇವರು ಇದನ್ನ ತಗೊಂಡೋಗಿ ಇನ್ನೆಲ್ಲೋ ಇನ್ನೆಲ್ಲೋ ಇಟ್ಬಿಟ್ಟಿರ್ತಾರೆ ನಾಳೆ ಬೆಳಗ್ಗೆ ಬಂದ್ರೆ ನನಗೆ ಗೊತ್ತಿಲ್ಲ ಕಾಂಟ್ರಾಕ್ಟ್ ಎಂಪ್ಲಾಯಿ ಎಲ್ಲ ಪಲ್ಲವಿ ಮೇಲೆ ಹಾಕ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರೆ ಪಲ್ಲವಿ ಇಸ್ ಅಬ್ಸ್ಕಾಂಡಿಂಗ್ ಇದು ಇವತ್ತಿಂದ ಅಲ್ಲ ನೀವು ಮೊನ್ನೆ ಯಾವ್ದೋ ವಾಟರ್ದ್ದು ಒಂದು ಮಾಡಿದ್ವಿ ನಾವು ಬಿ ಡಬ್ಲ್ಯೂ ಎಸ್ ಎಸ್ ಪಿ ನಲ್ಲಿ ಏಳ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇಂಥದ್ನೆಲ್ಲ ತಗೊಂಡು ಆರು ಲಕ್ಷ ಚಿಲ್ರೆ ಟೋಪಿ ಹಾಕ್ಬಿಟ್ಟಿದ್ದಾನೆ ಎಷ್ಟು ಜನಕ್ಕೆ ಟೋಪಿ ಹಾಕಿರ್ಬೇಕು ಅವನು ಸೊ ದೇ ಸಚ್ ಆಫ್ ದಿ ಥಿಂಗ್ಸ್ ಕೆನ್ ಬಿ ಟಾಲರೇಟೆಡ್ ವೈಲ್ ವಿ ಆರ್ ದೇರ್ ಫೈನ್ ಅದೇನು ಅಂತ ಇದಾಗಲ್ಲ ಏನೋ ಕೊಡ್ತಾರೆ ಶಿಕ್ಷೆ ಪ್ರಮಾಣ ಎಲ್ಲ ಲೆಕ್ಕ ಮಾಡ್ಕೊಂಡ್ರೆ ಕಡಿಮೆ ಆಗುತ್ತೆ ಎಲ್ಲ ಆಗತ್ತೆ ಬಟ್ ಪೀಪಲ್ ಶುಡ್ ರಿಯಲೈಸ್ ಪೀಪಲ್ ಲೈಕ್ ಎವರು ಜಾಯಿನ್ಸ್ ದಿ ಕಾಂಟ್ ನೌ ಶೂಸಸ್ ದಿ ಜಾಬ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಲುಕ್ ಅಟ್ ದಿಸ್ ಸಿನಾರಿಯೋ ಏನ್ ಕಷ್ಟ ಆಯ್ತು ಅವ್ ಮನೆಯಲ್ಲಿ ಕಾಂಟ್ರಾಕ್ಟ್ ಎಂಪ್ಲಾಯಿ ಅಂತ ಸೇರ್ಕೊಂಡಿದ್ದಾರೆ ಇವಾಗ ಕ್ರಿಮಿನಲ್ ಕೇಸಿಗೆ ಸಿಕ್ಕಾಕೊಂಡ್ಬಿಟ್ರು ಮದುವೆ ಆಗಿದ್ರೆ ಗಂಡ ಅನುಮಾನವಾಗಿ ನೋಡ್ತಾರೆ ಸ್ಕೂಲ್ ಅಲ್ಲಿ ಕೇಳ್ತಾರೆ ನಿಮ್ಮಮ್ಮನ ಯಾಕೆ ಜೈಲ್ಗೆ ಹಾಕಿದ್ರು ಏನ್ ಹೇಳತ್ವೆ ಮಕ್ಕಳು ಅಕ್ಕಪಕ್ಕದಲ್ಲಿ ಇರಕ್ಕೆ ಓ ಇವಳು ಊರಿಗೆಲ್ಲ ಟೋಪಿ ಹಾಕೊಂಡ್ ಬಂದಾಳೆ ಅಂತ ಶುರು ಆಗುತ್ತೆ ಸಿ ದೇವ ಟು ಲೀವ್ ದೇರ್ ಎಸ್ಟಾಬ್ಲಿಷ್ಮೆಂಟ್ ಬೇರೆ ಕಡೆ ಎಲ್ಲ ಹೋಗ್ಬೇಕು ಏನೇನೋ ಮಾಡ್ಕೊಳ್ಬೇಕು ಕೇಳ್ಬೇಕು ಮಾಡ್ಬೇಕು ಲಾಟ್ ಆಫ್ ಆಫ್ ಅದೆಲ್ಲ ಗಮನಕ್ಕೆ ಇಟ್ಕೋಬೇಕಾಗತ್ತೆ ಸೂನ್ ಆಫ್ಟರ್ ದಿ ವೆಕೇಶನ್ ವಟ್ ಎವರ್ ದಟ್ಸ್ ಅಲ್ಲ